ಜಿ.ರಾಘವೇಂದ್ರ ಮಯ್ಯ ಮತ್ತು ಕೋಡಿ ವಿಶ್ವನಾಥ್ ಗಾಣಿಗ ಇವರ ಸಾರಥ್ಯದಲ್ಲಿ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿ ಹಾಲಾಡಿ ಕುಂದಾಪುರ ಇವರ ವತಿಯಿಂದ ರಾಮದುರ್ಗದಲ್ಲಿ ಶಿವಶಕ್ತಿ ಗುಳಿಗ ಎಂಬ ಕಥೆಯನ್ನ ಯಕ್ಷಗಾನ ಹಮ್ಮಿಕೊಂಡಿದ್ದಾರೆ. ರಾಮದುರ್ಗದ ಹೊಟೇಲ್ ತಿರುಮಲ ಸಭಾಭವನದಲ್ಲಿ ಇದೇ ದಿನಾಂಕ ಎರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಂಟು ಗಂಟೆಗೆ ರಾತ್ರಿ ಯಕ್ಷಗಾನ ಜರುಗಲಿದೆ. ರಾಮದುರ್ಗದ ಕಲಾಭಿಮಾನಿಗಳು ಯಕ್ಷಗಾನಕ್ಕೆ ಉಚಿತ ಪ್ರವೇಶವಿದ್ದು ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಭುಜಾಂಗಿನಿ ತುಂಗಭುಜಾಂಗಿನಿ ತುಂಗಭುಜಾಂಗಿನಿ ಅಂಗನಾಮಣಿ ಯಾರೇ, ಅಂಗನಾಮಣಿ ಯಾರೇ, ಯಾರೇ, ಯಾರೇ.